ಅತ್ತಿಯರ ಹೋಗ್ತೇನ್ರಿ, ಒಳಗೆ ಕೆಲಸ ಮಾಡ್ತೇನೆ, ಅಕ್ಕ ಒಬ್ಬಾಕಿಗೆ ತ್ರಾಸ ಆಕೈತಂತ ಹೋಗಿ ಬರ್ತೇನ್ರಿ. ಅಯ್ಯ ಭಾಳ ಕಸವಂಟ ಕಡೆ ಇತ್ತು ಅದು, ಬೆಳಿಗ್ಗೆಯಿಂದ ರಾತ್ರಿ ಆದ್ರೂ ಅದ್ರ ಕೆಲಸನ ಮುಗಿಯಂಗಿಲ್ಲ ನಿಮ್ಮ ಅಕ್ಕಂದು. ನನಗರ ಈಕೆ ಸಾವಕಾಶ ಕೆಲಸ ಮಾಡೋದು ನೋಡಿ ತೆರಿ ಕೆಟ್ಟ ಬಿಟ್ಟೈತೆ ನೋಡ್ವಾ. ಅಲ್ಲೇ ಆಕಿನಷ್ಟು ಹರೇದಕ್ಕಿದ್ದಾಗ ಎಷ್ಟು ಕೆಲಸ ಮಾಡ್ತಿದ್ದೆ ಗೊತ್ತೈತೇನ? ಕೆಲಸನ ಮುಗಿಯಂಗಿಲ್ವ ಆಕಿದು, ಸಾವಕಾಶ ಮಾಡ್ತಿರ್ತಾಳ. ಬಡ ಬಡಕಿನ ಬಿಡಿಸಿ ನಾ ಮಾಡ್ಬೇಕಂತೇನ ನಂಗೆ ಶಕ್ತಿ ಇಲ್ಲ ಮೈಯಾಗ ಮಾಡ್ಬೇಕಂದ್ರ. ಹಂಗೇನಿಲ್ರಿ, ಮಾಡ್ತಾಳ. ನೀ ಆಕಿ ತರ್ಪಿ ಮಾತಾಡ್ಬೇಡವ, ನಾ ಇದ್ದಿದ್ದು ಹೇಳೇಕಿ. ಇದ್ದಿದ್ದು ಹೇಳಿದ್ರೆ ಅದೇನಂತಾರಲ್ಲ, ಎದ್ದು ಬಂದು ಎದಿಗೆ ಹೋದ್ರಂತ, ಹಂಗಾದಂಗ ಆತ್ ನೋಡು. ಅದೇ ನಿನಗನ್ನ ನಾ ಯಾಕಂತೀನಿ, ಎಷ್ಟು ಚುರುಕ್ಲೆ ಕೆಲಸ ಮಾಡ್ತೀವ, ಎಷ್ಟು ಲಘು ಲಘು ಕೆಲಸ ಮಾಡ್ತಿ, ಎಷ್ಟು ಫಾಸ್ಟ್. ಹಾಂ, ಒಂದು ಈಟರ ನಿಮ್ಮ ಅಕ್ಕಗೆ ಬರಬೇಕು ನಿನ್ನ ಬುದ್ಧಿ. ಬಡ ಬಡ ಮಾಡಾಕ್ ನಾ ಯಾಕಂತ ನೋಡು. ಅಲ್ಲ ತಂಗಿ ನೋಡಿದ್ರೆ ಎಷ್ಟು ಫಾಸ್ಟ್ ಅದಿ, ನಿಮ್ಮ ಅಕ್ಕ ನೋಡಿದ್ರೆ ಎಷ್ಟು ಸಾವಕಾಶ ಮಾಡ್ತಾಳವ ಯವ್ವ. ನನಗರ ನಿಮ್ಮಿಬ್ಬರು ನೋಡಿ ಅಕ್ಕ ತಂಗಿಯರ್ನ ವಿಚಿತ್ರ ಬಿಟ್ಟೈತೆ ನೋಡು. ನೀ ನೋಡಿದ್ರೆ ಒಂದು ಫುಲ್ ಎಕ್ಸ್ಪ್ರೆಸ್ ಟ್ರೈನ್, ಆಕಿ ಆರ್ಡಿನರಿ ಟ್ರೈನರ ಬೇಕು. ಆ ನಮ್ಮನೆ ಸಾವಕಾಶ ಕೆಲಸ ಮಾಡ್ತಾಳ ನೋಡು. ಏನು ಮಾಡ್ತಿ? ನಾನು ನೋಡೇ ನೋಡ್ತೀನಿ, ಎಷ್ಟು ಚಕ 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 ಕೆಲಸ ಮಾಡ್ತೀವ, ಅಷ್ಟು ಚಕ ಚಕ ಕೆಲಸ ಮಾಡ್ತಿ. ನಿಮ್ಮ ಅಕ್ಕ ಏನು ನೋಡಿ ದಾಡಿ ಲಘು ಲಘು ಮಾಡಾಕ ಸೊಕ್ಕದು ಸೊಕ್ಕು ಮೈಗಳತನ ಮಾಡ್ತಾ ಮಾಡಾಕ ಕೆಲಸ. ಕರೆ ಹೇಳ ಒಂದು ಮಾತು, ನಿಮ್ಮ ಅಕ್ಕನ ಮುಂದೆ ಹೇಳಕ್ ಹೋಗ್ಬೇಡ. ನಿನ್ನಂತ ಸೊಸಿನ ಹುಡ್ಕಾಕತ್ತಿದ್ದೆ ನೋಡುವ ನಾನು, ಸಿಗ್ಲಿಲ್ಲ. ನಿಮ್ಮ ಅಕ್ಕ ಸಿಕ್ಬಿಟ್ಲ ನನ್ನ ಮಗಗ. ಕರೆ ಹೇಳ್ಬೇಕಂದ್ರ ನೋಡಾಕ್ ಬಂದಾಗ ನಿನ್ನ ಮಾಡ್ಕೊಳ್ಳೋದಿತ್ತು ನನ್ನ ಮನಸ್ನ್ಯಾಗ ಸೊಸಿಯಾಗಿ. ಮತ್ತು ಅಕ್ಕನ ಕೊಡ್ಲಾರ್ದ ತಂಗಿನ ಹೆಂಗೆ ಕೊಡ್ತಾರ? ಕೇಳಿದ್ರೆ ತಪ್ಪಕೈತಿಲ್ಲ, ಅದಕ್ಕೆ ಸುಮ್ಮನಿದ್ದೆ ನೋಡ ನಾನು. ಹಾ ಹೌದಾ ರೀತಿರೇ? ನಮ್ಮಕ್ಕ ಒಂಚೂರು ಸಾವಕಾಶ ಮಾಡ್ತಾಳ ಅಷ್ಟೇ ರೀ, ಎಲ್ಲ ನನಕ್ಕಿಂತ ನೀಟಾಗಿ ಮಾಡ್ತಾಳ್ರಿ ಕೆಲಸ. ಏನು ನೀಟ್ ಮಾಡ್ತಾಳೆ ನನಗರ ನೀ ಮಾಡೋದು ಸೀರ್ಕಿ ಬರ್ತೈತಿ, ನಿನ್ನ ಮಾಡ್ಕೋಬೇಕಂತಂದ್ರೆ ಏನು ಮಾಡೋದು? ಮತ್ತು ಒಂದನೇದಕ್ಕೆ ಕೊಡ್ಲಾರ್ದ ಎರಡನೇದಕ್ಕೆ ಕೊಡ್ತಾರ. ಮತ್ತು ಈಗ ನಾವು ನಿನ್ನ ಕೇಳ್ಬೇಕು, ನಿಮ್ಮ ಮನ್ಯಾಗ ಕೊಡಂಗಿಲ್ಲ ಅನ್ಬೇಕು, ಮತ್ತು ಯಾಕೆ ಬಿಡು ಬೇಡ, ಮತ್ತು ಆಕಿನೂ ಚಂದ ಅದ ಬಿಡು ಅಂತೇಳಿ ಹ್ಞೂ ಅಂತೇಳಿ ಮದ್ವೆ ಮಾಡ್ಕೊಂತ ನೋಡು. ಹೌದ್ರಿ ಅತ್ತೀರ, ಅವ್ರವ್ರ ನಸೀಬಲ್ಲಿ ಇರ್ತೈತೆ, ಅಲ್ಲೇ ಹಾಕೈತ್ ಬಿಡ್ರಿ, ನೀವು ಯಾಕೆ ಇದು ಮಾಡ್ತೀರಿ? ನನ್ನ ನಸೀಬ ನಮ್ಮ ಅಲ್ಲಿ ಐತಿ ಆ ಊರಾಗ, ನಿಮ್ಮ ನಮ್ಮ ಅಕ್ಕ ನಸೀಬ ಈ ಊರಾಗ ಐತಿ. ಹಂಗಾರಿ ಒಬ್ಬೊಬ್ಬರ ನಸೀಬ ಎಲ್ಲಿರ್ತೈತೆ ಅಲ್ಲೆಲ್ಲ ಹಾಕೈತ್ರಿ. ಮದುವೆ ಅನ್ನೋದು ದೇವರು ಕುಡ್ಸಿರ್ತಾನ್ರಿ, ನಾವೆಲ್ಲ ಏನ್ ಮಾಡಕ್ಕಾಕೈತಿ? ಕೇಳಿರಿಲ್ಲ ಸ್ವರ್ಗದಾಗ ಮದುವೆ ಆಗಿರ್ತಾವ ಅಂತ ಹೇಳಿ. ಏನ್ ಸ್ವರ್ಗದಾಗ ಆಗಿರ್ತವೆ ಅವ? ನಿಮ್ಮ ಅಕ್ಕನ ಕಾಲಕ್ಕೆ ಸಾಕಾಗಿ ಹೋಗೈತೆ ನನಗೆ. ಆಕಿ ಸ್ವರ್ಗ ಕಾಣದಿರ್ಲಿ, ನಾ ಇಲ್ಲಿ ನರ್ಕ ಕಾಣತೀನಿ ಮನ್ಯಾಗ ಆಕಿ ಜೊತೆ ಗುದ್ದಾಡ್ಕೋ ಅಂತ. ಬಾರಿ ಅದಾಳ ಆಕಿ, ನನಗೂ ಮ್ಯಾಲೆ ಹೊನ್ನಕ್ಕೇರಿಸಿ ನಮ್ಮ ಅಕ್ಕ ಕೆಳಗೆ ಪಾತಾಳ ಕಿಳಿಸಿ ಹಂಗ ಬರಬ್ಬರಿ ಈ ಕಡೆ ಚೂಟಿರಬಾರ್ದು, ಈ ಕಡೆ ತೋಟ್ಲಿ ತುಗ್ನುಬಾರ್ದು. ಆ ನಮನಿ ಮಾಡಕತ್ತಾಳ ನೋಡಿ, ಎಷ್ಟು ಬೆರಿಕಿದೆ ದಾಳಿಕಿ. ಏನ್ ವಿಚಾರ ಮಾಡತ್ತಿದ್ಯಾ? ಏನೂ ಇಲ್ರಿಪ್ಪ, ಹಂಗ ಏನೋ ವಿಚಾರ ಬಂತಾಳ್ರಿ. ನನಗೆ ನಮ್ಮ ಅತ್ತಿಯವ್ರು ಬೈತಾರ, ಎಲ್ಲ ಲಗು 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 ಮಾಡಿಟ್ಬಿಡ್ತಾಳ ಬರ ಬರ ಬರ. ಅದು ಏನ ಉಪ್ಪು ಹಂಗ ಉಪ್ಪು ಹಾಕಂಗಿಲ್ಲ, ಸಕ್ಕರೆ ಹಾಕಂಗಿಲ್ಲ, ಅದು ಹಾಕಂಗಿಲ್ಲ, ಇದು ಹಾಕಂಗಿಲ್ಲ, ಒಟ್ಟು ಗರ್ಬರ್ ಗರ್ಬರ್ ಮಾಡಿ ಇಟ್ಬಿಡ್ತಾ ಕೆಲಸ ಅಂತ ನನಗೆ ಬೈತಾರ ನಮ್ಮ ಮನ್ಯಾಗ.
ಹಂಗೆ ಬೈತಾಳ ನಿಮ್ಮ ಅತ್ತಿ? ಬುದ್ಧಿ ಗಿದ್ದಿ ಐತಿಲ್ಲ ನಿಮ್ಮ ಅತ್ತಿಗೆ, ಎತ್ತಾಗಿಟ್ಟ ಅಂತ ಬುದ್ಧಿ. ನೀವು ಇಷ್ಟ ಹೊಗಳ್ತೀರಿ, ನಮ್ಮ ಅತ್ತಿ ನನಗೆ ಹಂಗ ಬೈ ಬೈದ ಹಾಕ್ತಾಳ ನಾ ಕೆಲಸ ಮಾಡೋದಕ್ಕೆ. ಅಲ್ಲ, ಲಗುನ ಮಾಡಿದ್ರೆ ಎದಕ್ಕೆ ಬೈತಾಳೆ ಇವ ನಿಮ್ಮ ಅತ್ತಿ? ಯಾ ಯಾ ಎದಕ್ಕೂ ಇಲ್ರಿ, ಲಗುನ ಮಾಡೋದಲ್ಲ, ನಾ ಗರಬರ್ ಗರಬರ್ ಗರ್ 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 ಮಾಡಿ ಅರ್ಧಂಬರ್ಧ ಅರ್ಧಂಬರ್ಧ ಕೆಲಸ ಮಾಡಿ ಇಟ್ಬಿಡ್ತೇನಂತ. ಲಗು ಲಗು ಅರ್ಬಿ ಒಗ್ದು ಹಾಕಿದ್ರೆ ಏ ತಿಕ್ಕಂಗಿಲ್ಲ ಮಾಡಂಗಿಲ್ಲ, ಹೊಲಸಂಗ ಇರ್ತೈತಿ, ಹಂಗ ನೀರಾಗ ಎದ್ದಿ ಇಡ್ತಾಳ ಅಂತಾರ್ರಿ. ಏನ್ ಮಾಡ್ತೀರಿ ಹೇಳ್ರಿ ನೀವ? ಭಾಳ ಶಾಣೆಕದ ಬಿಡವ ನಿಮ್ಮ ಅತ್ತಿ. ನೋಡ ನಿಮ್ಮ ಅಕ್ಕ ಕರಿತೇನಿ, ಓ ಅಂತಾಳೆಲ್ಲ ನೋಡ್ಬೇಕಂದ್ರ. ಓ ಅನ್ನಾಕ ಒಂದ್ ತಾಸು, ಬರಾಕ ಒಂದ್ ತಾಸು, ಕರೆದ್ರ ಬರೋಂಗಿನಿಲ್ಲ ಲಗುನ. ಕುಂತಲ್ಲಿ ಇಲ್ಲೇ ಕುಂತು ಬಂಬಡ ಹೊಡ್ಕೊಂತ ಕುಡುದ ನಾನು ನಿಮ್ಮ ಅಕ್ಕನ ಜೊತೆ. ಲತಾ ಲತಾ ನೋಡ, ಹೂ ಅಂದನ ನೋಡು. ಎಷ್ಟು ಹಂಗ ಒದರಿ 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 ಗಂಟ್ಲಾಗಿ ನರ ಹರ್ಕೊಂತೀನಿ, ಆಕಿ ಏನು ಓ ಅಂತ ಅನ್ನೋದಿಲ್ಲ ನೋಡು. ಏನ್ ರೀತಿರ ನೋಡು, ಒದ್ರಿದ್ರ ನಮ್ಮ ಅತ್ತೆ ಎದಕ್ಕೆ ಕರೆಯತ್ತಾರ ಬರ್ಬೇಕು ಅನ್ನೋದಿಲ್ಲ ಇಲ್ಲ, ಅಲ್ಲೇ ಕುತ್ಕೊಂಡು ಏನ್ರಿ ಅಂತ ಕೇಳ್ತಾಳ. ಎಷ್ಟು ಅದಾಳ ನಿನ್ ಮುಂದೆ ಹಿಂಗೆ ಮಾಡ್ತಾಳ, ಇನ್ನು ಇಲ್ಲದ ಹೆಂಗೆ ಮಾಡಿರ್ಬಾರ್ದು ಲೆಕ್ಕ ಹಾಕಿ ನೀನು. ಏನೇ ಕೆಲಸ ಮಾಡತ್ತಿರ್ಬೇಕಾಡ್ರಿ ಅತ್ತಿಯರ್, ಯಾಕೆ ಸಿಟ್ಟಕ್ಕಿರಿ? ಯವ್ವ ದಿನಾಲು ಇದ ಹಾಡವ, ಯವ್ವ ದಿನಾಲು ಇದ ಹಾಡ. ಒಂದಿನ ಕರೆದ್ ಕೊಳ್ಳೇನ ಬಂದು ಏನ್ರಿ ಅತ್ತೀರ, ಚಾ ಕೊಡ್ಲೇನ್ರಿ ನೀರು ಕೊಡ್ಲೇನ್ರಿ ಕೇಳಿದ್ರಾಕಿ ಅವ್ರಪ್ಪನ ಮಗಳ ಅಲ್ಲ ನೋಡು, ಹೇಳಿರ್ತೇನೆ. ಅಷ್ಟು ಸಾವಕಾಶವ ಯವ್ವ ಸ್ವಾದ್ಗೇಡಿ, ಅಷ್ಟು ಸಾವಕಾಶ ಕೆಲಸ ಮಾಡ್ತೈತೆ ನೋಡು. ನಿನಗರ ಅನಿಸ್ತೈತಿ ಇಲ್ಲಿ ಹೇಳ್ಬಿಡವ, ನಿನಗೂ ಗೊತ್ತೈತಿ ನಿಮ್ಮ ಅಕ್ಕ ಹೆಂಗಂತ ಹೇಳಿ, ಮತ್ತು ನಿಮ್ಮ ಅಕ್ಕನ ತಪ್ಪಿ ಮಾತಾಡ್ತೀನಿ ನೀನು. ಖರೆ ಏನುವ ನೀನು ನಮ್ಮ ಮನೆ ಸಸಿ ಆಗ್ಬೇಕಾಗಿತ್ತು ನೋಡು. ನಿಮ್ಮ ಅಕ್ಕ ನನಗರ ತಲೆನೇ ಕೆಡ್ತೈತೆ ನೋಡು. ನೀನು ಎಷ್ಟು ನಿನ್ನ ಮೇಲೆ ಎಷ್ಟು ಪ್ರೀತಿ ಬರ್ತೈತೆ ನನಗರ. ಅಯ್ಯೋ ಅತ್ತೆಯರ, ಏನ್ರಿಪ್ಪ ನೀವು ಅಂತೀನಿ ನಾನು. ನಮ್ಮ ಅಕ್ಕ ನನಗಿಂತ ಶಾಣೆಕದ ಹಂಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗವಲ್ದಷ್ಟೇ. ಏನ್ರಿ ಅತ್ತೆಯರ ಕರ್ದಿದ್ರಿಲ್ಲ ಯಾಕ? ನೀರು ಕೊಡ್ಲೇನ್ರಿ? ಯವ್ವ ನಾನು ನಿನ್ನೆ ಕರ್ದಿದ್ದೆ, ನೀ ಇವತ್ತಿ ಬಂದಿ ನೋಡು. ನನಗೆ ನಿನ್ನೆ ನೀರಡಿಕೆ ಆಗಿತ್ತು, ನಿನ್ನೆ ಬಾ ಅಂದ್ರೆ ಇವತ್ತಿ ಬಂದೀನಿ. ಎಷ್ಟರ ಫಾಸ್ಟ್ ಇದ್ದಿದ್ದಿ ನೋಡು. ಕಲ್ಕೋ ಕಲ್ಕೋ, ನಿಮ್ಮ ತಂಗಿ ನೋಡಿ ಒಂದಿಟ ಕಲ್ಕೋ. ಎಷ್ಟು ಶಾಣೆಕದಾಳಕಿ ಏನ್ ತಾನ. ಎಷ್ಟು ಶಾಣೆತನದಿಂದ ಎಲ್ಲ ಕೆಲಸ ಮಾಡಿದ್ರು ಅವ್ರ ಅತ್ತಿ ಬೈತಾಳ ನೋಡಲ್ಲಿ ಪಾಪ, ಅದನ್ನ ಎಷ್ಟು ನಕ್ಕೋ ಅಂತ ಹೇಳ್ತಾಳ. ನೀ ನೋಡಿ ಯಾವಾಗ್ಲೂ ಮುಖ ಸಿಡ್ರಸ್ಕೊಂಡೇ ಇರ್ತಿ. ಮುಖ ಅನ್ನೋದು ಬೂದ್ ಗುಂಬಳಗಾಯಿ ಆಗಿರ್ತೈತ್ವಾ ನಿಂದು. ನೋಡಲ್ಲಿ ನಿಮ್ಮ ತಂಗಿ ಎಷ್ಟು ಲವಲವಿಕೆಯಿಂದ ಇರ್ತಾಳ, ಎಷ್ಟು ಫಾಸ್ಟ್ ಕೆಲಸ ಮಾಡ್ತಾಳ ಅಂದಿಟ್ಟು ನೋಡಿ ಕಲ್ಕೋಕಿನ. ಆಯ್ತು ರೀ ಅತ್ತಿರ, ಹಂಗ ಮಾಡ್ತೇನೆ ತಗೋರಿ. ಹಾ ಅನ್ಕೋ ಮನಸ್ನ್ಯಾಗ ನಾನು ಚಲೋ ಅನ್ಸಂಗಿಲ್ರಿ ನಿಮ್ಗೆ, ನಮ್ಮ ತಂಗಿನ ಚಲೋ ಅನಸ್ತಾಳ. ಈ ಕಿವ್ಯಾಗಿಂದ ಕೇಳಿ ಈ ಕಿವ್ಯಾಗ ಬಾವು ಅಂತ ಬಿಡ್ತೇನಂತ ಹೋದಿಲ್ಲ ನಮ್ಮ ಮನಸ್ನ್ಯಾಗ. ಹಂಗೇನಿಲ್ರಿ ಅತ್ತೀರ, ನೀವು ಹಂಗೆ ಯಾಕೆ ವಿಚಾರ ಮಾಡ್ತೀರಿ? ನಿಂದೆಲ್ಲ ವಿಚಾರ ಗೊತ್ತೈತೆ ತಗೋ ನನಗೆ. ಅತ್ತೀರ ಹೋಗ್ಲಿ ಬಿಡ್ರಿ ಈಗ, ನಾನು ಅಕ್ಕಗೆ ಸ್ವಲ್ಪ ಕೈ ಜೋಡಿಸ್ತೇನಂತ, ಲಗು ಲಗು ಕೆಲಸ ಮುಗಿತೈತಂತ, ಲಗು ಲಗು ಊಟ ಮಾಡ್ಬಿಡೋಣಂತ. ಆಯ್ತು ಬಾ, ಹೋಗಿ ನಿಮ್ಮ ಅಕ್ಕನ ಜೊತೆ ಒಂದಿಟ್ಟು ಬಡ ಬಡ ಕೆಲಸ ಮಾಡ್ರಿ, ಲಗು ಲಗು ಊಟ ಮಾಡಕ್ಕೆ ಬರ್ತೈತಿ. ಯಾಕ ನಂಗೂ ಬೆನ್ನು ಹೋದಂಗೆ ಆಗತೈತಿ, ಒಂದಿಟ್ಟು ಅಡ್ಡಾಕೇನಿ ಉಂಡು ನಾನು. ಅಷ್ಟು ಮಾಡ್ರಿ ನೀವು ಉಂಡು ಅಡ್ಡಾಗ್ರಿ, ನಾವು ಒಂದು ಸ್ವಲ್ಪ ಉಂಡು ಅಡ್ಡಾಗ್ತೇವಂತ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.